ಕುಮಟಾ ಮೀನುಗಾರರ ಮಹಿಳೆಯರು ರವಿವಾರ ಮೀನು ಮಾರುಕಟ್ಟೆ ಒಳಭಾಗದಲ್ಲಿಯೇ ಮೀನು ವ್ಯಾಪಾರ ಮಾಡುತ್ತಿರುವುದರಿಂದ ಪುರಸಭೆ ಮತ್ತು ಪೊಲೀಸ್ ಅಧಿಕಾರಿಗಳ ಆದೇಶವನ್ನು ಪಾಲಿಸಿರುವುದು ಕಂಡುಬಂತು.
ಕುಮಟಾ ಪಟ್ಟಣದ ಮೀನು ಮಾರುಕಟ್ಟೆಯ ಹೊರಭಾಗ ಮತ್ತು ರಸ್ತೆ ಪಕ್ಕದಲ್ಲಿ ಮೀನು ಮಾರಾಟ ಮಾಡುವುದರಿಂದ ಪ್ರತಿನಿತ್ಯ ಟ್ರಾಫಿಕ್ ಸಮಸ್ಯೆ ಎದುರಾಗುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರು ಪುರಸಭೆ ಮತ್ತು ಪೊಲೀಸ್ ಇಲಾಖೆಗೆ ಮೌಖಿಕ ದೂರು ನೀಡಿ ಆಕ್ಷೇಪ ವ್ಯಕ್ತಪಡಿಸಿದರು. ಹಾಗಾಗಿ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರ ನೇತೃತ್ವದ ತಂಡ ಶನಿವಾರ ಸಂಜೆ ಮೀನು ಮಾರುಕಟ್ಟೆಗೆ ಭೇಟಿ ನೀಡಿ ಮಾರುಕಟ್ಟೆಯ ಹೊರಭಾಗದಲ್ಲಿ ಮೀನು ಮಾರಾಟ ಮಾಡುತ್ತಿದ್ದ ಮಹಿಳೆಯರಿಗೆ ರವಿವಾರದಿಂದ ಎಲ್ಲರೂ ಮಾರುಕಟ್ಟೆಯ ಒಳಭಾಗದಲ್ಲೇ ಮೀನು ವ್ಯಾಪಾರ ಮಾಡಬೇಕು, ಇಲ್ಲವಾದಲ್ಲಿ ಅಂತಹವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಅಲ್ಲದೆ ವಾಹನದಲ್ಲಿ ಮೀನು ತುಂಬಿಕೊಂಡು ವ್ಯಾಪಾರಕ್ಕೆ ಬಂದ ವಾಹನಗಳು ಕೂಡ ಬೆಳಿಗ್ಗೆ 9 ಗಂಟೆಯವರೆಗೆ ತಮ್ಮ ವ್ಯಾಪಾರವನ್ನ ಮುಗಿಸಬೇಕೆಂದು ತಿಳಿಸಿದರು. ಅದರಂತೆ ರವಿವಾರ ಬೆಳಿಗ್ಗೆ ಮೀನು ವ್ಯಾಪಾರ ಮಾಡುವ ಮಹಿಳೆಯರು ಅಧಿಕಾರಿಗಳ ಆದೇಶವನ್ನ ಪಾಲನೆ ಮಾಡಿದ್ದಾರೆ.
ಈಗ ದಿನದಿಂದ ದಿನಕ್ಕೆ ಟ್ರಾಫಿಕ್ ಹೆಚ್ಚಾಗ್ತಿರೋದ್ರಿಂದ ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಗೂ ನಾವು ಪುರಸಭೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡಿ ಈ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಥಮವಾಗಿ ಈ ನಮ್ಮ ಕುಮಟಾ ಮುನ್ಸಿಪಾಲ್ಟಿ ವ್ಯಾಪ್ತಿಯಲ್ಲಿ ಮೀನು ಮಾರುಕಟ್ಟೆಯಲ್ಲಿರುವಂತಹ ಎಲ್ಲ ವ್ಯಾಪಾರಸ್ಥರನ್ನು ನಾವು ವ್ಯವಸ್ಥಿತವಾಗಿ ಒಳಗಡೆ ಕೂತು ವ್ಯಾಪಾರ ಮಾಡುವಂಥ ದೃಷ್ಟಿಯಿಂದ ಶುಕ್ರವಾರ ದಿವಸ ನಾವು ನಮ್ಮ CPI ಸಾಹೇಬರು ಹಾಗೂ PSI ಅವರು ಕೂಡ ಬಂದು ಇಲ್ಲಿಯ ವ್ಯಾಪಾರಸ್ಥರಿಗೆ ನಾವು ಎಲ್ಲ ತಿಳಿ ಹೇಳಿ ನಮಗೆ ಸಹಕಾರ ನೀಡುವಂತೆ ವಿನಂತಿಸಿಕೊಳ್ಳಲಾಗಿತ್ತು. ಅದೇ ರೀತಿ ಇವತ್ತು ಕೂಡ ನಾವು ಬಂದು ಅವರಿಗೆ ಪಾರ್ಕಿಂಗ್ ಇಡುವಂಥ ಜಾಗ ಪಾರ್ಕಿಂಗ್ ಆಗಲಿ, ನಂತರ ವ್ಯಾಪಾರಸ್ಥರು ಒಳಗಡೆ ಕೂತು ವ್ಯಾಪಾರ ಮಾಡ್ರಿ ಅಂತ ಹೇಳಿ ನಾವು ಹೇಳೋದ್ರ ಪ್ರಕಾರ ವ್ಯಾಪಾರಸ್ಥರು ಒಳಗಡೆ ಕೂತು ವ್ಯಾಪಾರ ಮಾಡ್ತಾ ಇದ್ದಾರೆ ಹಾಗೂ ಸಾರ್ವಜನಿಕರು ಸಹ ಇದಕ್ಕೆ ಒಳ್ಳೆಯ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ಮುಂದೆನೂ ಕೂಡ ಒಳ್ಳೆಯ ಸಹಕಾರವನ್ನು ಕೊಡಬೇಕು, ಇಲಾಖೆ ಒಂದು ಸಹಕಾರ ಮಾಡ್ಬೇಕಂತೇಳಿ ಈ ಒಂದು
ಫಿಶ್ ಮಾರ್ಕೆಟಲ್ಲಿ ಸಾರ್ವಜನಿಕರಿಂದ ಇಲ್ಲಿ ಟ್ರಾಫಿಕ್ಕು ಸಮಸ್ಯೆ ಆಗ್ತಾ ಇದೆ ಅಂತಂದ್ಬಿಟ್ಟು ಪದೇ ಪದೇ ದೂರು ಕೇಳಿ ಬರ್ತಾ ಇತ್ತು. ಹಾಗಾಗಿ ನಾನು ಮತ್ತೆ ಚೀಫ್ ಆಫೀಸರು ಇಲ್ಲಿಗೆ ಬಂದು ಪರಿಶೀಲಿಸಿದಾಗ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ ಮೀನು ಮಾರಾಟಕ್ಕಂತಲೇ ಒಂದು ಮಳಿಗೆಯನ್ನ ನಿರ್ಮಾಣ ಮಾಡಿದೆ. ಅದು ಸುಸಜ್ಜಿತವಾಗಿದೆ. ನೀರಿನ ವ್ಯವಸ್ಥೆ, ಲೈಟ್ ಬೆಳಕು, ಫ್ಯಾನ್ ವ್ಯವಸ್ಥೆ ಎಲ್ಲದೂ ಚೆನ್ನಾಗಿದೆ. ವಾಹನ ಪಾರ್ಕಿಂಗ್ ಮಾಡ್ತಕ್ಕಂಥ ಜಾಗದಲ್ಲಿ ಅವರು ಮೀನು ಮಾರಾಟ ಮಾಡ್ತಾ ಇದ್ರು. ಹಾಗಾಗಿ ಮೀನು ಮಾರಾಟಕ್ಕೆ ನಿಗದಿಪಟ್ಟಿರ್ತಕ್ಕಂಥ ಜಾಗದಲ್ಲೇ ನೀವು ಮೀನು ಮಾರಾಟ ಮಾಡಿ, ನಮಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇರುತ್ತೆ. ಆ ವಾಹನ ಪಾರ್ಕಿಂಗ್ ಮಾಡತಕ್ಕಂಥ ಸ್ಥಳನ ವಾಹನಕ್ಕೆ ನಿಲ್ಲಿಸಲಿಕ್ಕೆ ಅನುವು ಆಗಬೇಕು ಅಂತ ಹೇಳಿದಾಗ ಅವರು ಸಹ ಸಹಕಾರ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಸಹ ಇಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಸಹ ಸಹಕಾರ ಮಾಡಿ ಟ್ರಾಫಿಕ್ಕು ಕಿರಿಕಿರಿ ಆಗ್ತಕ್ಕಂಥ ವ್ಯವಸ್ಥೆನ ತಪ್ಪಿಸಿ, ನಾವು ಮಾಡಿರ್ತಕ್ಕಂಥ ಚೀಫ್ ಆಫೀಸರು ಮಾಡಿರ್ತಕ್ಕಂಥ ನಿರ್ಧಾರಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ಎಲ್ಲ.
ಮೀನುಗಾರ ಮಹಿಳೆಯರು ರವಿವಾರ ಮೀನು ಮಾರುಕಟ್ಟೆಯ ಒಳಭಾಗದಲ್ಲೇ ಮೀನು ವ್ಯಾಪಾರ ಮಾಡುತ್ತಿದ್ದರಿಂದ ಮೀನು ಖರೀದಿಸಲು ಬಂದ ಗ್ರಾಹಕರಿಗೂ ತಮ್ಮ ತಮ್ಮ ಬೈಕ್ಗಳನ್ನು ಸರಿ ಜಾಗದಲ್ಲಿ ನಿಲ್ಲಿಸಲು ಅನುಕೂಲವಾಗಿದೆ. ಇದರಿಂದ ಪ್ರತಿನಿತ್ಯ ಉಂಟಾಗುವ ಟ್ರಾಫಿಕ್ ಸಮಸ್ಯೆ ಕೂಡ ನಿವಾರಣೆ ಆಗಿದೆ.
ಇವತ್ತು ಇಲ್ಲಿ ಮೀನ್ಪೇಟೆಯಲ್ಲಿ ಏನು ಶಿಸ್ತುಬದ್ಧವಾಗಿ ಪಾರ್ಕಿಂಗು ಎಲ್ಲ ಇದು ಮಾಡಿದ್ದಾರೆ. ಮುಂಚೆ ಇಲ್ಲಿ ಪೇಟೆಗೆ ಬಂದಾಗ ಪಾರ್ಕಿಂಗ್ ಮಾಡಲಿಕ್ಕಾಗಲಿ ಸಮಸ್ಯೆ ಇತ್ತು, ರೋಡಲ್ಲಿ ಇಡಬೇಕಿತ್ತು. ಅಧಿಕಾರಿಗಳೆಲ್ಲ ಬಂದು ಇವತ್ತು ಎಲ್ಲ ವ್ಯವಸ್ಥೆವಾಗಿ ಮಾಡಿದ್ದಾರೆ. ಮತ್ತು ಮೀನೆಲ್ಲ ಒಳಗಡೆ ಮಾರಾಟ ಮಾಡೋ ಥರ ಮಾಡಿರೋದಕ್ಕೆ ನಮಗೂ ಜನರಿಗೂ ಸಾರ್ವಜನಿಕ ಅನುಕೂಲ ಆಗಿದೆ. ಮತ್ತು ಒಳಗೆ ಹೋಗಿ ತಗೊಳ್ಳಿಕ್ಕೆ ಬಿಸಿಲಿಗೆ ಎಲ್ಲ ಕಷ್ಟ ಆಗ್ತಾ ಇತ್ತು ಆಚೆ ಪಾರ್ಕಿಂಗ್ ಮಾಡೋದಕ್ಕಾಗಲಿ ಪ್ರತಿಯೊಂದಕ್ಕೂ. ಇದನ್ನು ಅಧಿಕಾರಿಗಳು, ಮುನ್ಸಿಪಲ್ ಅವರೆಲ್ಲ ಬಂದು ಇವತ್ತು ಇದನ್ನೆಲ್ಲ ಶಿಸ್ತುಬದ್ಧವಾಗಿ ಮಾಡಿದ್ದಕ್ಕೆ ನಮಗೆ ತುಂಬ ಮೆಚ್ಚುಗೆ ಇದೆ. ಇದು ಮುಂಚೆನೇ ಆಗಬೇಕಿತ್ತು, ಇವತ್ತಿಂದ ಆಗಿದೆ, ತುಂಬ ಒಳ್ಳೆಯದು. ಇದರ ಬಗ್ಗೆ ನಾವು ತುಂಬ ಖುಷಿ ಪಡ್ತೇವೆ. ಸಾರ್ವಜನಿಕರಿಗೆ ಇದು ತುಂಬ ಹೆಲ್ಪ್ ಆಗುತ್ತಂತ ನಾನು.
Canara Plus News, Kumta.